ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. Welcome back to my channel smart Kokila vlogs. ಇದು ಶನಿವಾರದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ಹೇಗಾಯ್ತಪ್ಪ ಅಂತಂದರೆ, ಅಮ್ಮರೂರಲ್ಲಿ ಇವತ್ತು ಕಾರ್ತಿಕ ಇತ್ತು. ಅಂದರೆ ತವ್ರ ಮನೆಯಲ್ಲಿ, ನಮ್ಮ ತವ್ರ ಮನೆಯಲ್ಲಿ. ನಮ್ಮ ಹಸ್ಬೆಂಡನ್ನು ಕೇಳಿದರೆ, ಬೇಡ ಬಿಡು, ನಮ್ಮ ಅಂದರೆ ನಮ್ಮದು ಆಕಳ ಬೇರೆ ಒಂದು ಸ್ವಲ್ಪ ಕರು ಹಾಕೋದು ಟೈಮ್ ಹತ್ರ ಬಂದಿತ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಯಾರಾದರೂ ಒಬ್ಬರು ಇರಬೇಕು, ಬೇಡ, ಮತ್ತು ನೆಕ್ಸ್ಟ್ ಯಾವಾಗನ ಹೋಗೋಣ ಬಿಡು ಅಂತಂತ ಹೇಳಿದರು. ಸರಿ ಅಂತ ನಾನು ಸುಮ್ಮನೆ ಆಗಿದ್ದೆ. ನಮ್ಮ ಹಸ್ಬೆಂಡ್ ಇದ್ದು ಆಗಲೇ ನಾಲ್ಕು ಗಂಟೆಗೆ ಮ ಹೋಗೋಣ ಬಾ ಅಂತಂತ ಹೊಳ್ಸಿದ್ದಾರೆ. ಆಗಲೇ ನಮ್ಮ ಮನೆ ಊರಿಗೆ ಬರೋಷ್ಟೊತ್ತಿಗೆ ನೋಡ್ರಿ ಎಷ್ಟು ಕತ್ಲಾಗಿತ್ತು ಗೊತ್ತಾ. ವೀಡಿಯೋದಲ್ಲಿ ಮಾತ್ರ ಈ ಥರ ಬರ್ತಿದೆ. ಆಗಲೇ ಆರೂವರೆ ಆಗಿತ್ತು. ಅಂದರೆ ನಾವು ಊರಲ್ಲಿ ಬಿಟ್ಟು ನಾವು ನಮ್ಮೂರಿಂದ ಬಿಟ್ಟಿದ್ದೆ ಟೈಮ್ ನಾಲ್ಕು ಮುಕ್ಕಾಲಾಗಿತ್ತು. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಆರೂವರೆ ಆಯಿತು. ಇದು ನೋಡಿ ನಮ್ಮೂರು ಸೇತುವೆ ಇದು ಎಷ್ಟು ಚೆನ್ನಾಗಿ, ಅಂದರೆ ಈಗ ಹೊಸ್ದಾಗಿ ಕಟ್ಟಿದ್ದಾರೆ, ಇನ್ನೂ ಒಂದು ವರ್ಷವೂ ಆಗಿಲ್ಲ, ಒಂದು ಆರು ತಿಂಗಳಾಗೈತೆ ಅಷ್ಟೇ ಈ ಸೇತುವೆ ಕಟ್ಟಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಕೆಳಗೆ ಈ ಕಡೆ ಲೆಫ್ಟಲ್ಲಿ ಈ ಥರ ಕೆಳಗಡೆ ಪ್ಲೇಸ್ ಅಂತ ತುಂಬ ಚೆನ್ನಾಗಿದೆ. ಫುಲ್ಲು ನೀರು ಬಂದಾಗ ನೋಡ್ಬೇಕಂಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿರುತ್ತಂದರೆ ಒಂಥರ ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟಿದೆ, ಆ ಥರ ಇದೆ. ಇನ್ನು ಇಲ್ಲಿ ಬಂದರೆ ಒಂದು ಸ್ವಲ್ಪ ಮುಂದೆ ಈ ಥರ ದೊಡ್ಡ ಹುಣಸೆ ಮರಗಳು, ಅಂದರೆ ಊರು ನಮ್ಮೂರು ಬರೋ ತನಕ ಈ ಥರ ಏನಿಲ್ಲ ಅಂತಂದರೂ ಒಂದು ಇಪ್ಪತ್ತರಿಂದ ಮೂವತ್ತು ಹುಣಸೆ ಮರ ಇದ್ದಾವೆ. ಅಂದರೆ ಊರ ಹತ್ರ ಸಮ ಊರ ಹತ್ರವರೆಗೂ ಇದ್ದಾವೆ ಈ ಥರ ಹುಣಸೆ ಮರ. ನೋಡಿ ಎಷ್ಟು ದೊಡ್ಡ ಹುಣಸೆ ಮರ. ಈಗಿನವಲ್ಲ ಕಣ್ರಿ ಇವು, ಭಾಳ ಹಳೇ ಕಾಲದ್ದು ಹುಣಸೆ ಮರ. ಅವು ಯಾರೂ ಕಡ್ದಿಲ್ಲ, ಕಡ್ಸೋಕ್ಕೂ ಬಿಡ್ತಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ದಾರೆ ಅವು ಜಮೀನವರು. ಇನ್ನು ಊರಿಗೆ ಬಂದ್ವಿ, ಆಗಲೇ ಆರೂವರೆ ಆಗಿತ್ತು. ಇನ್ನು ಇನ್ನು ಅಮ್ಮ ಇದ್ದು ಟೈಮ್ ಆಗುತ್ತೆ ದೇವಸ್ಥಾನದ ಹತ್ರ ಹೋಗೋಕ್ಕೆ, ರೆಡಿಯಾಗು ಅಂತಂದರು. ಇನ್ನು ಹುಡುಗರನ್ನ ರೆಡಿ ಮಾಡಿಬಿಟ್ಟು ಬೇಗ ಬೇಗ, ಯಾಕಂದರೆ ನಾವು ಬಂದಿದ್ದೆ ಆರೂವರೆ ಆಗಿತ್ತಲ್ವ. ಸೊ ಹಾಗಾಗಿ ಆಗಲೇ ಕಳಸ ಮತ್ತು ಹೂನಾರ ಕರ್ಕೊಂಡು ಹೋಗೋಕ್ಕೆ ಉರುಮೆ ಉರುಮೆ ಹೊಡ್ಕೊಂಡು ಬರ್ತಾರೆ. ಅಂದರೆ ಏರಿಯಾದಲ್ಲಿ ಯಾವ ಹೂನಾರ ಇರುತ್ತಲ್ವ ಕರ್ಕೊಂಡು ಹೋಗೋಕ್ಕೆ, ನಮ್ಮೂರು ದೇವಸ್ಥಾನದ ಕಡೆಯಿಂದ ಉರುಮೆ ಒಡೆಯರು ಅಂತ ಇರ್ತಾರಲ್ವ, ಸೊ ಅವ್ರು ಬರ್ತಾರೆ ಏರಿಯಾ ಏರಿಯಾದಕ್ಕೂ. ಅಲ್ಲಿ ಕಳಸ ಅಂತಂದರೆ ಕಳಸ ಇಡೋಕ್ಕಂತಾನೆ ಬೆಳಿಗ್ಗೆ ಹೊತ್ತೆ ಆಂಜನೇಯ ದೇವಸ್ಥಾನ ಅದು ಅಂದರೆ ಉಸ್ತುವಾರಿ ನೋಡ್ಕೊಳ್ಳೋಕೆ ಒಬ್ಬ ತಾತ ಇರುತ್ತಾನೆ. ಸೊ ಹರಕೆ ಹೊತ್ತಿರೋರು ಕಳಸ ಅಂತ ಇಡ್ತಾರೆ ನಮ್ಮೂರಲ್ಲಿ. ಸೊ ಅವರಿಗೆ ಬೆಳಿಗ್ಗೆ ಹೊತ್ತೆ ಎಲೆ ಕೊಟ್ಟು ಬಂದಿರ್ತಾನೆ, ಆ ಎಲೆ ಹಾಕ್ಕೊಂಡೇ ಕಳಸ ತುಂಬಿಕೊಂಡು ಕಳಸ ಇಡಬೇಕು, ಆ ಥರ ಪದ್ಧತಿ. ಇನ್ನು ಮನೆಯಿಂದ ಹರಕೆ ಹೊತ್ತಿರೋರು ದೊಡ್ಡ ಆಗ ನೋಡಿ ನೋಡ ಕಾಣಿಸ್ತಿದಾವಲ್ವ ದೊಡ್ಡ ಹೂನಾರ, ಈ ಥರ ಹರಕೆ ಹೊತ್ಕೊಂಡಿರೋರು ಅಂದರೆ ಎರಡು ಸಾವಿರದ ಒಂದು, ಮೂರು ಸಾವಿರದ ಒಂದು, ಈ ಥರ ಐದು ಸಾವಿರದ ಒಂದು ರೂಪಾಯಿ ನಾವು ಹೂನಾರ ಕೊಡಿಸ್ತೀವಿ ಅಂತಂತ ಏನಾನ ಹರಕೆ ಹೊತ್ಕೊಂಡಿರ್ತಾರಲ್ವ, ಸೊ ಅವರು ಈ ಥರ ಹೂನಾರ ತಂದಿರ್ತಾರೆ. ಅವ್ರ ಮನೆಯಿಂದ ಮತ್ತೆ ಕಳಸ ಬರ್ತಿರುತ್ತೆ. ಹರಕೆ ಹೊತ್ತಿರೋರು ಕಳಸ ಇಡ್ಬೋದು. ಈ ಥರ ಹೂನಾರ ಬಂದರೆ ಮನೆಯಿಂದ ಖಂಡಿತ ಕಳಸ ಇಡಲೇಬೇಕು.
ಹೂವಿನ ಹಾರ ಇಲ್ಲ ಅಂತಂದರೂ ಹರಕೆ ಹೊತ್ತಿರೋರಾದರೂ ಕಳಸ ಇಡ್ಬೋದು ಆ ಥರ. ಇನ್ನು ಬಂದರು. ಈ ಸಲನೇ ಹೂವಿನ ಹಾರ ಕಮ್ಮಿ ಇತ್ತು ಕಣ್ರಿ ನಮ್ಮೂರಲ್ಲಿ. ವರ್ಷ ವರ್ಷ ಎಷ್ಟು ಹೂವಿನ ಹಾರ ಐತಿ ಇರ್ತಿದ್ವು ಅಂದರೆ ಒಂದು ಇಪ್ಪತ್ತು ಮೂವತ್ತು ಹೂವಿನ ಹಾರ ಇರ್ತಿದ್ವು, ಅಷ್ಟು ಹೂವಿನ ಹಾರ ಇರ್ತಿದ್ವು. ಈ ಸಲ ಯಾಕೋ ಹೂವಿನ ಹಾರನೇ ಇಲ್ಲ. ಫಸ್ಟಲ್ಲಿ ಇತ್ತು ಸೈಡಲ್ಲಿ, ನಿಮ್ಗೆ ಕಾಣಲಿಲ್ಲ ಅದು. ಫಸ್ಟಲ್ಲಿ ವೀಡಿಯೋನು ಮಾಡ್ಕೊಂಡಿಲ್ಲ. ಅಂದರೆ ನಮ್ಮ ಚಿಕ್ಕಪ್ಪ ಅವ್ರದ್ದು, ನಮ್ಮ ಹಸ್ಬೆಂಡ್ ಮಾಡಿಸಿದ್ರು ಅದನ್ನು. ತುಂಬ ಚೆನ್ನಾಗಿತ್ತು ಎರಡು ಹೂವಿನ ಹಾರ. ಒಟ್ಟು ನಮ್ಮ ಹಸ್ಬೆಂಡ್ ಅವರು ನಾಲ್ಕು ಹೂವಿನ ಹಾರ ತ ಕೊಡಿಸಿದ್ರು. ತುಂಬ ಚೆನ್ನಾಗಿದ್ದು ಕಣ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತಂದರೆ ತುಂಬ ಚೆನ್ನಾಗಿ ಮಾಡಿದರು. ಬೆಸ್ಟ್ ಹೂವಿನ ಹಾರ ಅಂತಂದರೆ ಅದೇ. ಇಲ್ಲಿ ಮೇಲೆ ಹಾಕಿದಾರಲ್ವ, ಅದು ಕಾಣಲ್ಲ ನಿಮಗೆ. ಅದು ನಮ್ಮ ಚ ನಮ್ಮ ಹಸ್ಬೆಂಡ್ ಮಾಡಿಸಿರೋದೇನೆ, ಕಾಣ್ತಿಲ್ಲ. ಇನ್ನು ಕಳಸ ಎಲ್ಲ ದೇವಸ್ಥಾನ ತುಂಬಿದ್ವು ನೋಡಿ. ಈ ಥರ ಆರತಿ ಬೆಳಗ್ತಿದ್ದಾರೆ. ಅಂದರೆ ಮೂರು ಸುತ್ತು ಸುತ್ತು ಬಿಟ್ಟು ದೇವಸ್ಥಾನದೊಳಗಡೆಯಿಂದ ತಂದು ಆರತಿನ ಈ ಥರ ಮೂರು ಸುತ್ತಿ, ಅಲ್ಲಿ ಕಂಬ ಇರುತ್ತೆ ಒಂದು, ಸುತ್ತು ಬಿಟ್ಟು ಈ ಥರ ಇಟ್ಕೊಂಡು ಅದರೊಳಗೆ ಕಂಬಿ ಒಳಗಡೆ ಹಾಕ್ಬಿಡ್ತಾರೆ. ಇನ್ನು ನೋಡಿ ದೊಡ್ಡ ಹೂವಿನ ಹಾರ ಇಲ್ಲಿ ಹಾಕಿದಾರಲ್ವ, ಅದೇ ನೋಡಿ ನಮ್ಮ ಹಸ್ಬೆಂಡ್ ಮಾಡಿಸಿರೋದು. ತುಂಬ ಚೆನ್ನಾಗಿ ಮಾಡಿದ್ರು ಕಣ್ರಿ, ಅವ್ರಿಗಂತೂ ಫುಲ್ thanks ಹೇಳಿದ್ರು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ನಮ್ಮೂರವರೆಲ್ಲ ಕೇಳೋರು, ಎಲ್ಲಿ ಮಾಡಿಸಿದ್ದೀರಾ ನೀವು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳಿದರು. ನಮಗಂತ ಫುಲ್ ಖುಷಿ ಆಯಿತು ಮಾಡಿಸಿದ್ದಕ್ಕೂ. ಇನ್ನು ನೋಡಿ ನಾನೊಂದು ಸ್ವಲ್ಪ ದೂರನೇ ನಿಂತಿದ್ದೆ. ಭಾರಿ ಜನ ಕಣ್ರಿ, ಫುಲ್ಲು ಭಾಳ ಜನ. ಅಲ್ಲಿ ಮಧ್ಯದಕ್ಕೆ ಹೋಗೋಕ್ಕೆ ಆಗಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಹಿಂದೆ ನಿಂತಿದ್ದೆ. ಝೂಮ್ ಮಾಡಿ ತೆಗಿತಿದ್ದೀನಿ. ಇನ್ನು ವಾಯ್ಸ್ ಓವರು ಯಾಕೆ ಕೊಡ್ತಿದ್ದೀನಿ ಅಂತಂದರೆ ಸೈಡಲ್ಲೆಲ್ಲ ಬೇರೆ ಅಂದರೆ ಪಕ್ಕದಲ್ಲಿ ನಿಂತ್ಕೊಂಡಿದ್ನಲ್ವ, ಅವರ ಎಲ್ಲ ಹಾಡು ಹಾಕ್ಕೊಂಡು ನಿಂತಿದ್ದರು. ಸೊ ಮತ್ತೆ ಕಾಪಿರೈಟ್ ಕ್ಲೈಮ್ ಬಂದುಬಿಡುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಈ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ದೇವಸ್ಥಾನದೊಳಗಡೆ ಏನು ಹಾಡು ಹಾಕಿರಲಿಲ್ಲ ನೋಡಿ, ಮೈಕ್ ಸೆಟ್ ಹಾಕ್ಸಿದ್ದಾರೆ, ಹಾಡು ಹಾಕಿರಲಿಲ್ಲ. ಯಾಕಂದರೆ ಈ ಥರ ಪೂಜೆ ಮಾಡಬೇಕಾದ್ರೆ ಉರುಮೆ ಹೊಡಿಲೇಬೇಕಂತೆ, ಹೊಡಿಲೇಬೇಕು, ಅದು ಪದ್ಧತಿ. ಸೊ ಹಾಗಾಗಿ ಹಾಡೇನು ಹಾಕಿರಲಿಲ್ಲ. ಸೈಡಲ್ಲಿರೋರೆಲ್ಲ ಫೋನಲ್ಲೇ ಹಾಡು ಹಾಕ್ಕೊಬಿಟ್ಟಿದ್ರು. ಸೊ ಹಾಗಾಗಿ ಮತ್ತು ನನಗೆ ಯೂಟ್ಯೂಬ್ ಚಾನಲ್ಗೆ ತೊಂದರೆ ಆಗಿಬಿಡುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಲಾಸ್ಟೊಂದು ಲಾಸ್ಟಲ್ಲಿ ಒಂದು ಕ್ಲಿಪ್ ಆ್ಯಡ್ ಮಾಡ್ತಿದ್ದೀನಿ, ನೀವು ಕೇಳಿರಿ. ಉರುಮೆ ಸೌಂಡು ತುಂಬ ಚೆನ್ನಾಗಿರುತ್ತೆ ಕಣ್ರಿ ಕೇಳೋಕ್ಕೆ. ಲಾಸ್ಟಲ್ಲಿ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ, ಒಂದು ಟ್ವೆಂಟಿ ಫೈವ್ ಸೆಕೆಂಡ್ ಇದೆ, ಕೇಳ್ರಿ. ಇನ್ನು ಬೆಳಗ್ಗೆ ಇದು ಹಂಗೆ ಅಂದರೆ ಸಂಡೇ ಬೆಳಗ್ಗೆನೇ ನೋಡಿ, ಅಂದರೆ ದೇವ್ರನ್ನು ದೇವಸ್ಥಾನದಿಂದ ಹೊಳ್ಸಿರ್ತಾರೆ ಮೂರು ಗಂಟೆಗೇ, ಅಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಹೊಳ್ಸಿರ್ತಾರೆ ದೇವರು. ಈ ಥರ ಎಲ್ಲ ಊರಲ್ಲೆಲ್ಲ ಫುಲ್ ಬರ್ತಾರೆ, ಮೆರವಣಿಗೆ ಮಾಡ್ಕೊಂಡು ದೇವ್ರನ್ನ ಕರ್ಕೊಬರ್ತಾರೆ. ಮುಂದೆ ನಂದಿಕೋಲು ಅಂತಂದರೆ ಒಂದೊಂದು ಸೈಡೆ ಒಂದೊಂದು ಥರ ಕರೀತಾರೆ. ನಮ್ಮ ಕಡೆ ಇದು ನಂದಿಕೋಲು ಅಂತ ಕರಿತೀವಿ ನಾವು. ನೋಡಿ ಎಷ್ಟುದ್ದ ಇದೆ ಈ ಥರ ಕುಣಿಸ್ತಾರೆ. ಅದು ಒಂದು ಕಲೆ ಕಣ್ರಿ ಇದು, ಎಲ್ಲರಿಗೂ ನಂದಿಕೋಲು ಹಾಕಕ್ಕೆ ಬರಲ್ಲ. ಅಂತಂದರೆ ಮೊನ್ನೆ ಡಾಲಿ ಧನಂಜಯ ಅಂತ ಹೀರೋ ಇದ್ದಾರಲ್ವ, ಸೊ ಅವರು ಪೇಪರಲ್ಲಿ ಬಂದಿತ್ತು, ಅವರು ಈ ಥರ ನಂದಿಕೋಲೆಲ್ಲೋ ಹಾಕ್ಕೊಂಡು ಕುಣ್ದಿದ್ದಾರೆ, ಅದೊಂದು ಫೋಟೋ ಮಾತ್ರ ಬಂದಿತ್ತು. ಆ ಥರದ್ದಿದ್ದು ನಂದಿಕೋಲು ಅಂತಂದರೆ ನೋಡಿ, ಈ ಥರ ಮುಂದೆ ಮುಂದೆ ನಂದಿಕೋಲು ಬರ್ತಿರುತ್ತೆ. ಅಂದರೆ ಜೋಡಿ ನಂದಿಕೋಲು ಹಾಕೋದು, ಒಂಟಿ ನಂದಿಕೋಲು ಹಾಕ್ಬಾರ್ದಂತೆ. ಇನ್ನು ದೇವ್ರ ಹಿಂದ್ಗಡೆ ಇದೆ ನೋಡಿ. ಅವತ್ತಂತೂ ಫುಲ್ಲು ಇಬ್ನಿ ಕಣ್ರಿ ನಮ್ಮೂರಲ್ಲಿ. ಯಾವ ಥರ ಇಬ್ನಿ ಅಂತಂದರೆ ಮಖ ಸಮೇತ ಕಾಣ್ತಿರ್ಲಿಲ್ಲ ಅಷ್ಟು. ಅಂದರೆ ಇವರು ಒಂದು ಸ್ವಲ್ಪ ಟೈಮ್ ಆದಂಗೆಲ್ಲ, ಇನ್ನು ಟೈಮ್ ಆದಂಗೆಲ್ಲ ಆದಂಗೆಲ್ಲ ಏಳು ಗಂಟೆ ಏಳುವರೆ ಆದಂಗೆಲ್ಲ ಇನ್ನು ಇಬ್ನಿ ಬೀಳೋದ್ರಾಗೆ ಇದೆ ಹೊರತು ಕಮ್ಮಿ ಆಗಂಗಿಲ್ಲ ಕಣ್ರಿ. ಅಷ್ಟು ಇಬ್ನಿ ಬಿದ್ದುಬಿಟ್ಟಿತ್ತು ಅವತ್ತು. ಕ್ಲೈಮೇಟ್ ಅಂತೂ ಸೂಪರಾಗಿತ್ತು ಅವತ್ತು. ಈ ಥರ ದೇವ್ರು ಮಾ ದೇವ್ರಿಗೂ ಕ್ಲೈಮೇಟಿಗೂ ಒಂಥರ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅವತ್ತು ನೋಡೋಕ್ಕೆ. ತುಂಬ ಖುಷಿ ಆಯಿತು ನನಗಂತ ನೋಡೋಕ್ಕೆ. ನೀವೇ ನೋಡ್ಬೋದು, ಹಿಂದ್ಗಡೆ ಏನೂ ಕಾಣಂಗಿಲ್ಲ, ಮನೆ ಇದ್ದಾವೆ, ಎಲ್ಲದು ಗಿಡ ಎಲ್ಲ ಇದ್ದಾವೆ ನೋಡಿ, ಏನೂ ಕಾಣಂಗಿಲ್ಲ, ಅಷ್ಟು ಇಬ್ನಿ ಬಿದ್ದುಬಿಟ್ಟಿತ್ತು ಅವತ್ತು. ತುಂಬ ಚೆನ್ನಾಗಿತ್ತು ಕಣ್ರಿ. ಜನ ನೋಡಿ, ಇನ್ನು ಈ ಕಡೆ ಎಲ್ಲ ಸೈಡಲ್ಲಿ ನಿಂತಿದ್ದಾರೆ, ಭಾಳ ಜನ ಕಾಣಂಗಿಲ್ಲ ಅಂತಂದರೆ ಈ ಥರ ಅಂದರೆ ಒಂದೊಂದು ಒಂದು ಸ್ವಲ್ಪ ಜಾಗ ಚೇಂಜ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಸ್ವಲ್ಪ ಸ್ವಲ್ಪ ಹೊತ್ತು ಅಲ್ಲೇ ನಂದಿ ಕೋಲ ಕುಣಿಸ್ತಿರ್ತಾರೆ, ದೇವ್ರ ಮುಂದಕ್ಕೆ ಪಾಸ್ ಆಗ್ತಾನೆ ಇರುತ್ತೆ ನೋಡಿ. ನಿಮ್ಮ ಮತ್ತೆ ಟೈಮ್ ಟೈಮ್ ಆದಂಗೆಲ್ಲ ಇಬ್ನಿ ಎಷ್ಟು ಇಬ್ನಿ ಮುಚ್ಕೊಬಿಟ್ಟಿದ್ದು ನೋಡಿ. ಹಾಂ ನೋಡಪ್ಪ, ಏನು ಕಾಣಂಗೆ ಇಲ್ಲ ಕಣ್ರಿ, ಅಷ್ಟು ಇಬ್ನಿ ಮುಟ್ ಮುಚ್ಕೊಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ಅವತ್ತು. ದೇವ್ರೂ ಚ ತುಂಬ ಚೆನ್ನಾಗಾಯಿತು, ಏನೂ ಗಲಾಟೆ ಏನೂ ಆಗಲಿಲ್ಲ. ಯಾಕಂದರೆ ವರ್ಷ ವರ್ಷ ಏನಾದರೂ ಒಂದು ನಮ್ಮೂರಲ್ಲಿ ಗಲಾಟೆ ಆಗ್ತಾನೆ ಇರ್ತವೆ. ಸೊ ಈ ವರ್ಷ ಏನೂ ಆ ಥರ ಏನೂ ಆಗಲಿಲ್ಲ, ತುಂಬ ಚೆನ್ನಾಗಾಯಿತು. ಇನ್ನು ಕುಡಿಯೋರ ಕುಡಿಯೋರ್ನ ನೋಡೋದೇ ಒಂದು ಖುಷಿ ಆಗ್ಬಿಟ್ಟಿತ್ತು ನಮಗೆ. ಯಾಕಂದರೆ ಅವ್ರದ್ದು ಒಂಥರ ಚೆನ್ನಾಗಿರುತ್ತೆ, ಒಂಥರ ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತಿರುತ್ತಾರೆ ನೋಡಿ. ಅಲ್ಲೊಂದು ಇಬ್ಬರು ಇದ್ದಾರೆ, ಅವ್ರು ನೋಡಿ ಫುಲ್ ನಗು ಬಂದುಬಿಟ್ಟಿತ್ತು, ಎಲ್ಲರೂ ನಗ್ತಿದ್ರು ಅವ್ರು ನೋಡಿಬಿಟ್ಟು. ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ, ನಮ್ಮ ಮನೆ ಮುಂದೆನೇ ನಿಂತಿದ್ವಿ ನಾವು. ನನ್ನ ಮಗಳು ನೋಡಿ ಟೋಪಿ ಹಾಕ್ಕೊಂಡು ನಿಂತಿದ್ದಾಳೆ, ಸೊಟ್ಟಾರ ಕೇಳಮ್ಮ ಅಂತಂದರೆ ಬೇಡ ಅಂತಾಳೆ. ಇನ್ನು ನಮ್ಮ ಮನೆ ಮುಂದಕ್ಕೆ ಬಂತು. ನಾನು ಹಣ್ಣು, ಸಾರಿ ಹಣ್ಣಲ್ಲ, ಕಾಯಿ ಮತ್ತು ಊದಿನ ಕಡ್ಡಿ, ಅಕ್ಕಿ, ಸ್ವಲ್ಪ ಬೆಲ್ಲ, ಹೂವು ಇಷ್ಟು ಕೊಡಬೇಕು ದೇವರು. ರಾತ್ರಿ ಹೊತ್ತನ್ನು ಕೊಟ್ಟಿರ್ತೀವಿ, ಹೂನಾರ, ಕಾಯಿ ಹಣ್ಣು ಎಲ್ಲ ಕೊಟ್ಟಿರ್ತೀವಿ. ಮತ್ತು ಮನೆ ಮುಂದೆ ಬಂದಾಗನು ಒಂದು ಸ್ವಲ್ಪ ಕಾಯಿ ಮತ್ತು ಅಕ್ಕಿ, ಬೆಲ್ಲ, ನಮ್ಮ ಕೈಲಾದಷ್ಟು ಏನಿರುತ್ತೋ ಮನೆ ನಮ್ಮ ಮನೆಯಲ್ಲಿ ಅದು ಕೊಡಬೇಕು, ಅದು ಒಂಥರ ಪದ್ಧತಿ. ಸೊ ನಾನು ಕೊಟ್ಟು ಬರೋಣ ಅಂತ ಇನ್ನೇನು ಹೊರಟೆ. ಆಗಲೇ ಮಖ ತೊಳ್ಕೊಂಡಿದ್ದೆ ನಾನು. ದೇವ್ರು ಬರೋ ಅಷ್ಟೊತ್ತಿಗೆ ಅಮ್ಮ ಎಲ್ಲ ರೆಡಿ ಮಾಡಿದರು. ಇನ್ನು ನಾನು ಅಲ್ಲೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದೆ. ಬಂದು ಎಲ್ಲರಿಗೂ ಬೊಟ್ಟಿಟ್ಟೆ. ಅಂದರೆ ಆಂಜನೇಯ ಮೇಲಿರೋದು ಸ್ವಲ್ಪ ಬೊಟ್ಟು ಕಾಯಿಗೆ ಹಚ್ಚಿ ಕೊಡ್ತಾರೆ, ಅದು ನಾವೆಲ್ಲರೂ ಇಟ್ಕೊಂಡ್ರೆ ಏ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ನಾವು ಬೊಟ್ಟಿಟ್ಕೊಂಡ್ವಿ ಎಲ್ಲರೂ. ನೋಡಿ ಇಲ್ಲಿ ದೇವ್ರು ಕಾಣಲ್ಲ ಕಣ್ರಿ, ವಿಗ್ರಹ ಅಂದರೆ ಅದರೊಳಗಡೆ ಇದೆ ನೋಡಿ, ವಿಗ್ರಹ ಕಾಣಲ್ಲ. ಹತ್ರ ಹೋಗಿ ತೆಗಿಯೋಕ್ಕೆ ಭಾಳ ಜನ ಇದ್ರಲ್ವ, ಸೊ ನನಗೊಂದು ಸ್ವಲ್ಪ ಮುಜುಗರ ಆಯಿತು ವೀಡಿಯೋ ತೆಗಿಯೋಕ್ಕೆ. ನಮ್ಮ ಹಸ್ಬೆಂಡು ತೆಗೆದ್ರು ವೀಡಿಯೋ, ಹತ್ರ ತೆಗಿಯೋಕ್ಕಾಗಲಿಲ್ಲ. ಇನ್ನು ನೀವು ಅಲ್ಲಿಂದನೇ ಕೈ ಮುಗಿದು ಬಿಡ್ರಿ, ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಇನ್ನು ಉರುಮೆ ಸೌಂಡ್ ಯಾವ ರೀತಿ ಇರುತ್ತೆ ಅಂತ ನೀವು ಕೇಳಿಬಿಡ್ರಿ.
ಕೇಳೋಕೆ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾ.